ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮಕ್ಕಳ ದಿನಾಚರಣೆ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಪುರಸ್ಕಾರ. ನಾಡು ನುಡಿಯ ಬಗ್ಗೆ ಮಾತನಾಡಿದ ಗಣ್ಯರು. ಸಾಲು ಮರದ ತಿಮ್ಮಕ್ಕನ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ. chintamani ತಾಲೂಕು ಸರ್ಕಾರಿ ನೌಕರರ ಸಂಘದ ವತಿಯಿಂದ ಸಂಘದ ಸಭಾಭವನದಲ್ಲಿ ಮಕ್ಕಳ ದಿನಾಚರಣೆ ಹಾಗೂ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಕ್ಕಳ ದಿನಾಚರಣೆ ಅಂಗವಾಗಿ ಮಕ್ಕಳಿಗಾಗಿ ಆಯೋಜಿಸಲಾಗಿದ್ದ ಭಾವಗೀತೆ ಮತ್ತು ಜನಪದ ಗೀತೆ ಗಾಯನ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳನ್ನು ಮತ್ತು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಪ್ರಮಾಣ ಪತ್ರ ಮತ್ತು ಬಹುಮಾನಗಳನ್ನು ನೀಡಿ ಪುರಸ್ಕರಿಸಲಾಯಿತು. ಟೆಲಿಸ್ಕೋಪ್ ತಂತ್ರಜ್ಞಾನದಲ್ಲಿ ಸಾಧನೆಗೈದು Asia India Book of Record ಪ್ರಶಸ್ತಿಗೆ ಭಾಜನರಾಗಿರುವ ವಿದ್ಯಾರ್ಥಿ ಎಸ್ ರಾಮ್ ನಾರಾಯಣ್ ರವರ ಅಮೋಘ ಸಾಧನೆಯನ್ನು ಸ್ಮರಿಸಿ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಲಾಯಿತು. ಇತರೆ ಗಣ್ಯಮಾನ್ಯರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್.ವಿ. ಶ್ರೀನಿವಾಸನ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಡಾಕ್ಟರ್ ಕೈವಾರ ಶ್ರೀನಿವಾಸ್, ನಿವೃತ್ತ ಸರ್ಕಾರಿ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿಯಾದ ಡಾಕ್ಟರ್ ಎಚ್ ಮುನಿಯಪ್ಪ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಸ್ಪರ್ಧೆಗಳ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದ ಶಿಕ್ಷಕರಾದ ಮೂಡಲಗೊಲ್ಲಹಳ್ಳಿ ಎಂ ನರಸಿಂಹಪ್ಪ ಹಾಗೂ ಗೋವರ್ಧನ್ ರವರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಸಂಘದ ಅಧ್ಯಕ್ಷರಾದ ಶ್ರೀಯುತ ಆರ್ ಅಶೋಕ್ ಕುಮಾರ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ನೌಕರರ ಸಂಘದ ಪದಾಧಿಕಾರಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಕನ್ನಡಾಭಿಮಾನಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವೃಕ್ಷಮಾತೆ ಶತಾಯುಷಿ ಸಾಲು ಮರದ ತಿಮ್ಮಕ್ಕನವರ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ ಮಾಡಲಾಯಿತು. ಶ್ರೀಮತಿ ಲೀಲಾ ಲಕ್ಷ್ಮೀ ನಾರಾಯಣ್ ರವರಿಂದ ಪ್ರಾರ್ಥನೆ, ನೌಕರರ ಸಂಘದ ಉಪಾಧ್ಯಕ್ಷರಾದ ಕೆಎನ್ ಜಗದೀಶ್ ರವರಿಂದ ನಿರೂಪಣೆ ಹಾಗೂ ಹಿರಿಯ ಉಪಾಧ್ಯಕ್ಷರಾದ ಕೆ ಶಿವರಾಜ್ ರವರಿಂದ ವಂದನಾರ್ಪಣೆ ನಡೆಯಿತು.
ಗಣಪತಿ ಬಪ್ಪ ಮೋರೆಯ, ಮಂಗಳಮೂರ್ತಿ ಮೋರೆಯ. ಗಣಪತಿ ಬಪ್ಪ ಮೋರೆಯ, ಮಂಗಳಮೂರ್ತಿ ಮೋರೆಯ. ಜೈ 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 ಗಣಪತಿ ಬಪ್ಪ.
ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮಕ್ಕಳ ದಿನಾಚರಣೆ ಹಾಗೂ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದು, ಈ ಕಾರ್ಯಕ್ರಮಕ್ಕೆ ನೌಕರ ಸಂಘದ ತಾಲೂಕು ಅಧ್ಯಕ್ಷರಾದ ಶ್ರೀಯುತ ಆರ್ ಅಶೋಕ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶ್ರೀಯುತ ಶ್ರೀನಿವಾಸನ್ ಸರ್ ಅವರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮಂಜುನಾಥ್, ಸರ್ಕಾರಿ ಪ್ರೌಢಶಾಲಾ ಸಹಶಿಕ್ಷಕ ಸಂಘದ ಅಧ್ಯಕ್ಷರಾದಂಥ ಮಂಜುನಾಥ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಿವೃತ್ತಿ ನೌಕರ ಸಂಘದ ಅಧ್ಯಕ್ಷರಾದ ಶ್ರೀಯುತ ನಾರಾಯಣಸ್ವಾಮಿ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನೌಕರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾದಂಥ ಶ್ರೀಯುತ ಮಂಜುನಾಥ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಾರ್ಯದರ್ಶಿಗಳಾದ ವಿನಯ್ ಪ್ರಸಾದ್ ಅವರು ಆಗಮಿಸಿದ್ದಾರೆ ಹಾಗೂ ಈ ಪ್ರಶಸ್ತಿಗೆ ಅವರು ಕಾರಣೀಭೂತರಾಗಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಶಾಂತಿ ಸಿಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಎದ್ದು ನಿಂತು ಒಂದು ನಿಮಿಷ ಮೌನಾಚರಣೆಯನ್ನು ಮಾಡೋಣ.
ಜನಪದ ಗೀತಾ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಹನುಮೇಶ್ ಎಸ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೋಡಿಹಳ್ಳಿ.
ದ್ವಿತೀಯ ಸ್ಥಾನ ಗಳಿಸಿರ್ತಕ್ಕಂತಹ ವಿದ್ಯಾರ್ಥಿನಿ ಮೌನಿಕಾ ಎಸ್ ಸಿ, ಸರ್ಕಾರಿ ನೂತನ ಪ್ರೌಢಶಾಲೆ, ವೆಂಕಟಗಿರಿಕೋಟೆ. ಇಲ್ಲಿ ದ್ವಿತೀಯ ಸ್ಥಾನ ಗಳಿಸಿರ್ತಕ್ಕಂತಹ ಧನುಷ್ ಎನ್ ಎಸ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೋಡಿಹಳ್ಳಿ. ತಕ್ಕಂತಹ ದೀಪಶ್ರೀ, ಭಾವಗೀತೆ ಸ್ಪರ್ಧೆಯಲ್ಲಿ ಜೀವಿ, ದೀಪಶ್ರೀ ಜೀವಿ, ನೂತನ ಸರ್ಕಾರಿ ಪ್ರೌಢಶಾಲೆ, ವೆಂಕಟಗಿರಿಕೋಟೆ.
ಇವತ್ತು 70ನೆಯ ರಾಜ್ಯೋತ್ಸವವನ್ನು ಆಚರಿಸಿಕೊಳ್ತಾ ಇದೆ. ತಮ್ಮೆಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ನಾಡು ಆಗಸ್ಟ್ 15ರ ನಂತರ ನಮ್ಮ ಭಾರತದಲ್ಲಿ ಸ್ವಾತಂತ್ರ್ಯ ಬಂದು ನಮ್ಮ ಭಾರತ ಸರ್ಕಾರ ರಚನೆ ಆದಮೇಲೆ ಮೊದಲನೇದಾಗಿ ಅಧಿಕಾರ ವಿಕೇಂದ್ರೀಕರಣ ಅಡಿಯಲ್ಲಿ ಆಡಳಿತವನ್ನು ವಿಕೇಂದ್ರೀಕರಣಗೊಳಿಸುವ ನಿಟ್ಟಿನಲ್ಲಿ ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆ ನಡೆದು ರಾಜ್ಯಗಳ ರಚನೆ ಆಯಿತು. ಆ ಸಂದರ್ಭದಲ್ಲಿ ನಮ್ಮ ಕನ್ನಡ ನಾಡು ಸಹ 1956 ನವೆಂಬರ್ 1ನೇ ತಾರೀಕು ಮೈಸೂರು ರಾಜ್ಯವಾಗಿ ಘೋಷಣೆ ಆಯಿತು. ಇದಕ್ಕೆ ಮೊದಲೇ ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯರು 1905ರಲ್ಲೇ ಕರ್ನಾಟಕ ಏಕೀಕರಣಕ್ಕಾಗಿ ಹೋರಾಟವನ್ನು ಶುರು ಮಾಡಿರ್ತಾರೆ. ತದನಂತರ ಭಾಷಾವಾರು ಪ್ರಾಂತ್ಯಗಳ ಅಡಿಯಲ್ಲಿ ನಮ್ಮ ಕನ್ನಡ ಭಾಷೆಯನ್ನು ಆಡುವ ಜನ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಮೈಸೂರು ರಾಜ್ಯ ಅಂತ ನಾಮಕರಣ ಮಾಡಲಾಗುತ್ತೆ. ತದನಂತರ ಮೈಸೂರು ರಾಜ್ಯ ಅನ್ನೋದು ಇಡೀ ಕನ್ನಡ ನಾಡಿಗೆ ಅನ್ವಯಿಸುವ ಪದ ಅಲ್ಲ ಅಂತೇಳಿ ಉತ್ತರ ಕರ್ನಾಟಕದ ಕೆಲವು ಭಾಗದ ಕೆಲವು ಜನರು ಅದರ ಬಗ್ಗೆ ಕೂಗನ್ನು ಎಬ್ಬಿಸಿದಾಗ ಮುಂದೆ 1973 ನವೆಂಬರ್ 1ರಂದು ಆಗಿನ ಮುಖ್ಯಮಂತ್ರಿಗಳಾದಂತಹ ಬಿ ದೇವರಾಜ ಅರಸ್ ಅವರು ಕರ್ನಾಟಕ ಅಂತ ಮರುನಾಮಕರಣ ಮಾಡ್ತಾರೆ.
ನಾಡಿನಲ್ಲಿ ನಾವೆಲ್ಲ ಹುಟ್ಟಿದ್ದೀವಿ. ನಮ್ಮ ಕನ್ನಡಕ್ಕಾಗಿ ನಾವೆಲ್ಲ ಕೈ ಎತ್ತಿ ನಾವು ದುಡಿಬೇಕು. ನಾವು ಅದರಲ್ಲಿ ಕಾಗುಣಿತ ತಪ್ಪಿಲ್ಲದಂತೆ ಓದ್ತಕ್ಕಂಥದ್ದು, ಕಾಗುಣಿತ ತಪ್ಪಿಲ್ಲದಂತೆ ಬರೀತಕ್ಕಂಥದ್ದು, ಆಮೇಲೆ ಸ್ಪಷ್ಟವಾಗಿ ಲೆಕ್ಕಾಚಾರ ಕಲೀತಕ್ಕಂಥದ್ದು ಈ ವಿದ್ಯಾರ್ಥಿಗಳ ಒಂದು ಕರ್ತವ್ಯ ಆಗಿದೆ. ಆಮೇಲೆ ಎಷ್ಟೋ ಜನ ನಾವು ಕಾಗುಣಿತಗಳನ್ನು ಇವತ್ತು ಕಲಿಯೋದಕ್ಕೆ ಒಂದು ಅವಕಾಶ ಇಲ್ಲ. ಆದರೂ ಕೂಡ ಈ ಎನಾಮಲ್ ಸ್ಲೇಟು ಬಳಪನ ಒಂದು ಶಾಲೆಗೆ ಸೇರಿದಾಗ ಒಂದು 2 ತಿಂಗಳಾದ್ರೂ ಆ ಒಂದು ಎನಾಮಲ್ ಸ್ಲೇಟು ಬಳಪನ್ನು ಉಪಯೋಗಿಸಿ ಮೂಲಾಕ್ಷರಗಳನ್ನು ಮತ್ತು ಕಾಗುಣಿತ ಒತ್ತಕ್ಷರ ಇದನ್ನು ನಾವು ಕಲಿಸೋದ್ರ ಮೂಲಕ ಶಿಕ್ಷಕರಿಗೆ, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ನಾನು ಕೈ ಮುಗಿದವರನ್ನು ಕೇಳ್ಕೊಳ್ತಾ ಇದ್ದೀನಿ. ನಾನು ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲಾ ಶಿಕ್ಷಕನಾಗಿ ನಿವೃತ್ತನಾದೆ. ನನ್ನ ಪ್ರಾಥಮಿಕ ಶಾಲೆಯಲ್ಲಿ ನಾವು ಯಾವ ರೀತಿ ಕಲಿಸ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ನಾನು ಉದಾಹರಣೆ ಕೊಡಬಲ್ಲೆ. ಕೈಯಲ್ಲಿ ನೆಚ್ಚಿನ ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ, ನೀವು ಯಾವ ಪೀರಿಯಡ್ನಲ್ಲಿ ಕನ್ನಡ, ಇಂಗ್ಲೀಷು ಎಲ್ಲ ಅವಧಿಯಲ್ಲಿ ಏನೇನು ಕಲ್ತಿದ್ದೀರಿ ಅದನ್ನು ಮನೆಗೆ ಹೋಗಿ ಕೈಕಾಲು ಮುಖ ತೊಳೆದು ಫ್ರೆಶ್ ಅಪ್ ಆಗಿ ನೋಡದೆ ಬರೆಯೋದ್ರ ಮೂಲಕ ನಿಮ್ಮ ಜ್ಞಾಪಕ ಶಕ್ತಿಯನ್ನು ಮತ್ತಷ್ಟು ಹೆಚ್ಚಿಸ್ಕೋಬೋದು ಅಂತಕ್ಕಂಥದ್ದನ್ನು ನನ್ನ ಒಂದು ಅನುಭವದಲ್ಲಿ ನಾನು ಮಾಡಿ ಅದನ್ನು ಸಾಧನೆ ಮಾಡಿದ್ದೀನಿ. ಅಭಿವೃದ್ಧಿ ಇದೇ ರೀತಿಯಾಗಿ ಮುಂದುವರಿಯಲಿ. ಇನ್ನೂ ಕೂಡ ರಾಜ್ಯದಲ್ಲಿ chintamani ತಾಲೂಕು ಒಂದು ಮೈಲುಗಲ್ಲನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಈ ಒಂದು ಸಂಘದ ಮೇಲೆ ಇದೆ ಅಂತಕ್ಕಂಥ ನಾನಾದರೂ ಭಾವಿಸಿ ಇಷ್ಟೊಂದು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೋಡಿ, ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಶತಮಾನವನ್ನ ಕಂಡಂತಹ ಒಂದು ಪರಿಷತ್ತು. ಇದಕ್ಕೆ ಮುಖ್ಯ ಕಾರಣೀಕರ್ತರು ನಮ್ಮ ಮೈಸೂರು ರಾಜ್ಯದ ನಾಲ್ವಡಿ ಕೃಷ್ಣರಾಜ ಒಡೆಯರು ಹಾಗೂ ನಮ್ಮ ಜಿಲ್ಲೆಯ ವಿಶ್ವ ಶ್ರೇಷ್ಠ ಕಂಡಂತಹ ಅಭಿಯಂತರರು ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರಿಬ್ಬರು ಮನಸ್ಸು ಮಾಡಿದಕ್ಕೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಹುಟ್ಕೊಂತು. ಅಂತಹ ಒಂದು ಸಾಹಿತ್ಯ ಪರಿಷತ್ತನ್ನ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ನಿರಂತರವಾಗಿ ಕನ್ನಡ ರಾಜ್ಯೋತ್ಸವವನ್ನು ಕೂಡ ಆಚರಿಸಿಕೊಂಡು ಬರ್ತಾ ಇದ್ದೀವಿ. 70ನೆಯ ಕನ್ನಡ ರಾಜ್ಯೋತ್ಸವವನ್ನು ನಾವು ಈಗಾಗಲೇ ಆಚರಿಸಿದ್ದೀವಿ, ಆಚರಿಸ್ತಾನೂ ಇದ್ದೀವಿ. ಬರೀ ನವೆಂಬರ್ ಮಾತ್ರ ಸೀಮಿತವಾಗಬಾರ್ದು ಈ ಒಂದು ಕನ್ನಡ ರಾಜ್ಯೋತ್ಸವ. ನಿರಂತರವಾಗಿ ನಾವು ಕನ್ನಡದ ಬಗ್ಗೆ ಅಭಿಮಾನ, ಪ್ರೀತಿ, ಪ್ರೇಮವನ್ನ ಇಟ್ಕೊಂಡು ಆ ಭಾಷೆಯನ್ನು ನಾವು ಇನ್ನೂ ಬೆಳೆಸಬೇಕು. ಅದೇ ರೀತಿ ಈ ದಿನ ಮಕ್ಕಳ ದಿನಾಚರಣೆ. ಯಾಕೆ ನೆಹರು ಅವರ ಫೋಟೋನ ಇಟ್ಟು ಇವತ್ತು ಮಕ್ಕಳ ದಿನಾಚರಣೆ ಆಚರಿಸ್ತಾ ಇದೀವಿ ಅಂದ್ರೆ, ನಿನ್ನೆ ದಿನ ನವೆಂಬರ್ 14 ಚಾಚಾ ನೆಹರು ಅಂತ ಕರಿತೀವಿ ನಾವು, ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮದಿನ.
ಅವರು ಭಾರತದ ಮೊಟ್ಟ ಮೊದಲ ಪ್ರಧಾನಿಗಳಾಗಿ ಸತತವಾಗಿ ಸುಮಾರು 17 ವರ್ಷಗಳ ಕಾಲ ಅವರು ಪ್ರಧಾನಿಗಳಾಗಿ ನಮ್ಮ ಭಾರತಕ್ಕೆ ಸಾಕಷ್ಟು ಪ್ರತಿಫಲವನ್ನು ಕೊಟ್ಟಿದ್ದಾರೆ. ಕೈಗಾರಿಕೆಯಲ್ಲಿರ್ಬೋದು. ಅಂದು ಅವರು ಸ್ವಾತಂತ್ರ್ಯದ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರ ಜೊತೆ ಕೈ ಜೋಡಿಸಿ ಇವತ್ತು ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು.
ತಾಲೂಕು ನೌಕರರ ಸಂಘ ಮಕ್ಕಳ ದಿನಾಚರಣೆಯನ್ನು, ಯಾರು ನಿವೃತ್ತರಾದ ಶಿಕ್ಷಕರಿಗೆ ಅವರಿಗೆ ಸನ್ಮಾನಿಸ್ತಕ್ಕಂಥ ಕಾರ್ಯಕ್ರಮವನ್ನು, ಜೊತೆಗೆ ಯಾರು ಸಾಧಕರಿದ್ದಾರೆ ಅವರನ್ನು ಗಮನಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕಾಲಕ್ಕೆ ತಕ್ಕಂತೆ ಆಯಾ ಸಂದರ್ಭಾನುಸಾರ ಆಚರಣೆ ಮಾಡ್ತಾ ಇರತಕ್ಕಂಥದ್ದು ಶ್ಲಾಘನೀಯ. ಆ ನಿಟ್ಟಿನಲ್ಲಿ ತೊಡಕೊಂಡಿರ್ತಕ್ಕಂಥ ಸಂಘಕ್ಕೆ ನಾನು ಅಭಿನಂದನೆಗಳನ್ನು ಅರ್ಪಿಸ್ತಾ, ಪ್ರತ್ಯೇಕವಾಗಿ ನನ್ನ ಮಗ ಇವತ್ತೇನು ಏಷ್ಯಾ ಬುಕ್ ಆಫ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಗೌರವಕ್ಕೆ ಪಾತ್ರರಾಗಿದ್ದಾನೆ ಅಂತಕ್ಕಂಥದ್ದನ್ನು ಗಮನಿಸಿ ಅವನನ್ನು ಕೂಡ ಈ ಸಂದರ್ಭದಲ್ಲಿ ಸತ್ಕರಿಸ್ತೀವಿ ಸರ್, ತಾವು ಕರ್ಕೊಂಬರ್ಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಅಶೋಕ್ ಕುಮಾರ್ ಕೊಟ್ಟಾಗ ನಿಜಕ್ಕೂ ನಂಗೆ ಸಂತೋಷ ಆಯಿತು. ಕುಟುಂಬವಾಗಿ ಅವರ ಒಂದು ಪ್ರೀತಿಯನ್ನ ಸ್ವೀಕರಿಸಿ ಇಲ್ಲಿಗೆ ಆಗಮಿಸಿದ್ದೇವೆ. ನಾವು ತಮ್ಮ ಒಂದು ಪ್ರೀತಿಗೆ ಮಕ್ಕಳು ಇನ್ನಷ್ಟು ಬಂದಿರತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಅವರು ಕೂಡ ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನಗಳಾಗಿ ಬೆಳೆಯುವಂತ ಆಶಯವನ್ನು ವ್ಯಕ್ತಪಡಿಸ್ತಾ, ನಮ್ಮ ಜಿಲ್ಲೆ ಬಹಳ ಪವಿತ್ರವಾಗಿರ್ತಕ್ಕಂಥ ಜಿಲ್ಲೆ ನಮ್ಮ chintamani ಅದರಲ್ಲೂ ಪವಿತ್ರವಾಗಿರ್ತಕ್ಕಂಥದ್ದು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ರಾಜ್ಯ ಮಟ್ಟದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ನಡೆಸೋದ್ರ ಮೂಲಕ ಇವತ್ತು ಬೇರೆ ರಾಜ್ಯಗಳಲ್ಲಿ ಸಂಘಟನೆಗಿಂತ ವಿಭಿನ್ನವಾಗಿ ಇವತ್ತು ಕ್ರೀಡಾ ಸ್ಪರ್ಧೆಗಳಿರ್ಬೋದು, ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇರ್ಬೋದು, ಶಿಕ್ಷಕರಿಗೆ ಈಗ ಹತ್ತಿರದಲ್ಲೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಈಗಾಗಲೇ ನೋಂದಣಿ ಆಗಿದೆ. ಗುಂಪು ಗೀತಗಾಯನ ಸ್ಪರ್ಧೆಗಳನ್ನು ಮಾಡಿ ಬಹುಮಾನವಾಗಿ 1,75,000, 50,000 ಮತ್ತು ಸಮಾಧಾನಕರವಾಗಿ 20,000 ಬಹುಮಾನಗಳನ್ನು ನೀಡುವುದರ ಮೂಲಕ ಷಡಾಕ್ಷರಿ ಸರ್ ಅವರು ಹೊಸ ಒಂದು ಮನ್ವಂತರವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಘಟಕದ ಪರವಾಗಿ ಸರ್ ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮತ್ತೆ ನಾವು ಈ ಕನ್ನಡ ರಾಜ್ಯೋತ್ಸವ ನವೆಂಬರ್ ತಿಂಗಳಲ್ಲಿ ಕಾರ್ಯಕ್ರಮಗಳು ಕನ್ನಡಮಯವಾಗಬೇಕು, ಕನ್ನಡವನ್ನು ಕಟ್ಟತಕ್ಕಂಥ ಕೆಲಸ ಮಾಡಬೇಕು, ಕನ್ನಡದ ಹೃದಯಗಳನ್ನು ಒಂದುಗೂಡ್ತಕ್ಕಂಥ ಒಂದು ಕೆಲಸಗಳನ್ನು ಮಾಡಿದಾಗ ಖಂಡಿತ ಕನ್ನಡ ಉಳಿಸಿ ಬೆಳೆಸ್ತಕ್ಕಂಥ ಒಂದು ಕಾರ್ಯ ಆಗ್ತದೆ. ಅದಕ್ಕೆ ನಮ್ಮ ಕಸಾಪ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ NV ಶ್ರೀನಿವಾಸನ್ ಅವರನ್ನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಜಿಲ್ಲಾಡಳಿತ ಗೌರವಿಸಿದೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮುಂದಿನ ದಿನಮಾನಗಳಲ್ಲಿ ಕನ್ನಡದ ಕಾರ್ಯಕ್ರಮಗಳನ್ನ ಕನ್ನಡದ ಒಂದು ವಿಚಾರವಾಗಿ ನಾವೆಲ್ಲರೂ ಸಹ ಕೈ ಜೋಡಿಸೋಣ. ಮುಂದಿನ ದಿನಗಳಲ್ಲಿ ಜಿಲ್ಲೆ ಅಲ್ಲ ರಾಜ್ಯ ಮಟ್ಟದಲ್ಲೂ ಸಹ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಈಗಾಗಲೇ ನಮ್ಮ ಕೈವಾರದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ MR Jayaram sir ಅವ್ರಿಗೂ ಸಹ ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ನಾವೆಲ್ಲರೂ ಸಹ ಹಿರಿಯರಿಗೆ ಇವತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನ, ದೇವತಾ ಕಾರ್ಯಕ್ರಮಗಳು ಮಾಡೋದ್ರ ಮೂಲಕ chintamani ತಾಲೂಕಲ್ಲಿ ಒಂದು ದೈವ ಭಕ್ತಿಯನ್ನ ಮೂಡ್ತಕ್ಕಂಥ ಒಂದು ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದ್ರ ಮೂಲಕ ಅವರಿಗೆ ಆ ಒಂದು ಪ್ರಶಸ್ತಿ ಲಭಿಸಿರೋದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಕಡೆಯಿಂದ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಈ ಒಂದು ಇವತ್ತು ಮಕ್ಕಳು ತಮ್ಮ ಪ್ರತಿಭೆಯನ್ನ ವ್ಯಕ್ತಪಡಿಸಿದ್ದಾರೆ ಮತ್ತು ಚಿಕ್ಕ ವಯಸ್ಸಿನಲ್ಲೇ ಅನೇಕ ಪ್ರತಿಭೆಗಳು ಇವತ್ತು ತಾಲೂಕು, ಜಿಲ್ಲೆ, ರಾಜ್ಯ ಈ ರೀತಿ ತಮ್ಮದೇ ಆಗಿರ್ತಕ್ಕಂಥ ಪ್ರತಿಭೆಯನ್ನ ವ್ಯಕ್ತಪಡಿಸ್ತಕ್ಕಂಥ ಒಂದು ಅವಕಾಶಗಳು ತಮಗಿದೆ. ಬೇರೆ ಮಕ್ಕಳಿಗೂ ಸಹ ತಾವು ಪ್ರೇರಣೆ ಆಗ್ಬೇಕು, ಅವರು ಸಹ ಹೆಚ್ಚಿನ ಒಂದು ವಿದ್ಯಾರ್ಥಿಗಳು ಭಾಗವಹಿಸ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಏನು ಇವತ್ತು ತಾವು ಪ್ರತಿಭೆಗಳಾಗಿ ಬಂದು ಇಲ್ಲಿ ಭಾಗವಹಿಸಿದ್ರ ನಿಮ್ಮೆಲ್ರಿಗೂ ಸಹ ನಾನು ಶುಭ ಹಾರೈಸ್ತಾ ಈ ಒಂದು.
ನಾರಾಯಣ್ ಇವರು ಟೆಲಿಸ್ಕೋಪ್ ತಂತ್ರಜ್ಞಾನದ ಮೂಲಕ Asia Book of Records, Asia India Book of Records ಅನ್ನ ತಮ್ಮದಾಗಿಸ್ಕೊಂಡಿರ್ತಾರೆ. ಇವರನ್ನ ಗೌರವಯುತವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ. ಇವರನ್ನ ಸನ್ಮಾನಿಸಬೇಕು ಅಂತ ಹೇಳ್ಬಿಟ್ಟು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರಲ್ಲಿ ಮನವಿ ಮಾಡ್ತಾ.
ಸರ್ಕಾರಿ ನೌಕರರ ಸಂಘದವ್ರಿಗೆ ಧನ್ಯವಾದಗಳು. ಯಾಕಂದರೆ ನನ್ನನ್ನು ಕರೆದು ನನ್ನನ್ನು ಪ್ರೀತಿಯಾಗಿ ಗೌರವಿಸಿ ಸನ್ಮಾನ ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಅವರು ನನ್ನ ಎರಡು ಮಾತುಗಳನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮೊದಲನೇದಾಗಿ ನಾನು ಕ್ಯಾಂಪ್ನ ದೊಡ್ಡಬಳ್ಳಾಪುರದಲ್ಲಿ ಆರ್ಗನೈಸ್ ಮಾಡಿದರು. ಇದು ಕ್ಯಾಂಪ್ ಬಂದು ನಾನು ವಿಜ್ಞಾನಿ ಅಂತ ಇದು ಹೆಸರು. ಇದು ನಿಮಗೆ ಗೊತ್ತಿರ್ಬೋದು, ಇದು ಡಾಕ್ಟರ್ ಹುಂಕಲ್ ನಟರಾಜ್ ಸರ್ ಅಂತ. ಅವರು ಪವಾಡ ಬಯಲು ಅಂತ ತುಂಬ ಇದೆಲ್ಲ ಮಾಡಿದ್ದಾರೆ. ಅವರ ಇದರಿಂದ ಕ್ಯಾಂಪ್ ನಡೆಸಿರೋದು.
ಆ ಕ್ಯಾಂಪ್ ದಿನ 9 ದಿನ ಕ್ಯಾಂಪ್ ಇತ್ತು. ಅದರಲ್ಲಿ ಯಾವಾಗೂ ಎವ್ರಿ ಡೇ ನಮಗೆ ಟೆಲಿಸ್ಕೋಪ್ ಮಾಡೋದು ಹೇಳ್ಕೊಡ್ತಿದ್ರು. ಟೆಲಿಸ್ಕೋಪ್ ತಂತ್ರಜ್ಞಾನ ಇದು ಎಲ್ಲ ಹೆಂಗೆ ಮಾಡೋದು ಮತ್ತು ಎಲ್ಲ ಎಲ್ಲ ಓನಾಗಿ ನಾವೇ ಮಾಡಿದ್ದು ಟೆಲಿಸ್ಕೋಪ್ನ. ಮತ್ತು ಕೊನೆಯ ದಿನ ನಮಗೆ ರಾಜ್ಯಪಾಲರು, ಗೌರವಿತ ರಾಜ್ಯಪಾಲರು ಬಂದರು. ಮತ್ತು ಅವರೆಲ್ಲ ನಮ್ಮನ್ನು ಎಲ್ಲರನ್ನೂ ಎಂಕರೇಜ್ ಮಾಡಿ ಇನ್ನೂ ಮಾಡೋದು ಸಹ ಎಂಕರೇಜ್ ಮಾಡಿದ್ರು. ಮತ್ತು ನಮಗೆ ಯಾವಾಗ ಎವ್ರಿ ಡೇ ನಮಗೆ ಬೇರೆ ಬೇರೆ ವಿಜ್ಞಾನಿಗಳು ಬಂದು ನಮ್ಮನ್ನು ಎಂಕರೇಜ್ ಮಾಡಿ ಮತ್ತು ನಮ್ಮನ್ನು ಸ್ವಲ್ಪ ಬೇರೆ ಎಕ್ಸ್ಪೆರಿಮೆಂಟ್ಸ್ ನೋಡಿಸಿ ಮತ್ತು ಇನ್ನೂ ಏನು ಇಂಪ್ರೂವ್ ಮಾಡ್ಬೋದು ಅಂತ ನಮ್ಮ ಟೆಲಿಸ್ಕೋಪ್ಸ್ ನೋಡಿ ಹೆಲ್ಪ್ ಮಾಡಿದರು. ಇನ್ನೂ ನಿಮಗೆ ಗೊತ್ತಿರ್ಬೋದು, KPJ Reddy sir ಅವರು ಬಂದು APJ Abdul Kalam sir ಜೊತೆ 30 ಇಯರ್ಸ್ ವರ್ಕ್ ಮಾಡಿದ್ದಾರೆ. ಆ KPJ Reddy sir ಬಂದು ಬೇರೆ ಬೇರೆ ಇನ್ವೆನ್ಷನ್ಸ್ ಮಾಡಿದ್ದಾರೆ. ಅಂದರೆ super sonic waves, rocket waves ಎಲ್ಲ, ಅದೆಲ್ಲ ಸೂಪರ್ ಸೋನಿಕ್ ವೇವ್ಸ್ ಎಲ್ಲ ಅವರೇ ಕಂಡುಹಿಡಿದಿರೋದು. ಮತ್ತು ರೆಡ್ಡಿ ಟ್ಯೂಬ್ ಮತ್ತು ಸೂಪರ್ ಬುಲ್ ಅಂತ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಅವರೇ ಕಂಡುಹಿಡಿದಿರೋದು. ಇನ್ನೊಬ್ಬರು ರಮ್ಯಾ ಸೇತು ರಾಮನ್ ಮಾಡ್ತಾ ಇರೋದು 30 ಮೀಟರ್ಸ್ ಟೆಲಿಸ್ಕೋಪ್. ಅದು one of the world's biggest telescope ಅದು ಮಾಡ್ತಿದ್ದಾರೆ. ಲಾಸ್ಟಲ್ಲಿ ನಾನು ಹೇಳೋದು ಏನಂದರೆ, ನಾವು ಎಷ್ಟು ಕಷ್ಟ ಬಿದ್ದರೆ ಅಷ್ಟು ಲಾಭ ನಮಗೆ ಅಷ್ಟು ಬರುತ್ತೆ. ಅದಕ್ಕೆ ಎಲ್ಲರೂ ಕಷ್ಟ ಬೀಳಿ ಮತ್ತು ಎಲ್ಲರೂ ತುಂಬ ಶ್ರಮ ಪಟ್ಟರೆ ನಮಗೆ ಲಾಸ್ಟಲ್ಲಿ ಫಲ ಚೆನ್ನಾಗಿರುತ್ತೆ. ನಮಗೆ ಇಷ್ಟು ನೌಕರ ಇಷ್ಟು ಮಾತಾಡೋದಕ್ಕೆ ಇದು ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ವಿಶೇಷವಾಗಿ ಒಬ್ಬರು ಹೋದರೂ ಕೂಡ ಒಂದೊಂದು ಲಕ್ಷ ಮರಗಳು ಕೂಡ ಅವರ ಹೆಸರನ್ನ ಜಪಿಸ್ತವೆ ಅಂತ ಹೇಳಿ ಸಾಲು ಮರದ ತಿಮ್ಮಕ್ಕನವರನ್ನ ನೆನಪಿಸಿಕೊಂಡು, ನಾವು ಕಳೆದುಕೊಂಡಿರೋದು ಒಬ್ಬ ವ್ಯಕ್ತಿ ಅಲ್ಲ, ಒಂದು ಚಳುವಳಿಯ ಆತ್ಮ ಅಂತ ಹೇಳಿ ಅವರ ನೆನಪಿಗೆ ನಾವು ಮಾಡ್ತಕ್ಕಂಥ ಒಂದು ಅತ್ಯುತ್ತಮ ಗೌರವ ಏನಪ್ಪಾ ಅಂತಂದ್ರೆ, ನಾವು ನೀವೆಲ್ಲರೂ ಸೇರಿ ಅವಕಾಶ ಸಿಕ್ಕಾಗ ಒಂದು ಗಿಡವನ್ನು ನೆಟ್ಟು ಅವರ ಒಂದು ಚಳುವಳಿ ಆತ್ಮವನ್ನ ಯಾವತ್ತಿಗೂ ಕೂಡ ಸಾಯದೆ ಹಾಗೆ ಜೀವಂತವಾಗಿ ಇಡೋಣ.